CID case ವರ್ಗಾವಣೆ ಆಗಿದೆ, ನಿಮ್ಮ ನಡೆ ಏನು ಸರ್?
ಈಗ CID case ಸರ್ಕಾರಕ್ಕಿರೋದು, ಸರ್ಕಾರಕ್ಕೆ ಅವರು CID ಕೇಸನ್ನು ಕೊಟ್ಟಾರ. ತಿಳಿತಿ ಕೊಟ್ಟಾಗ ಸರ್ಕಾರ ತನ್ನದಾದಂಥ ಕೆಲಸವನ್ನು ಮಾಡ್ತೈತಿ. ನಮಗೆ ಅದರ ಬಗ್ಗೆ ಏನು ಅವ್ರ ಬಗ್ಗೆ ಕಾಮೆಂಟ್ ಮಾಡೋದಾಗಲಿ, ಅವ್ರ ಬಗ್ಗೆ ನಾವು ಯಾವುದೇ ತಕರಾರು ಮಾಡೋದು ಬರೋಂಗಿಲ್ಲ. ಯಾಕಂದ್ರೆ ಅಡ್ಮಿನಿಸ್ಟ್ರೇಷನ್ ಮ್ಯಾಟ್ರ್ ಅದು. ಆ ಹಿನ್ನೆಲೆಯಲ್ಲಿ ನಾವೇನು ಮಾಡೋಕ್ಕೆ ಬರೋಂಗಿಲ್ಲ. ಅದು COD ಕೊಟ್ಟಾಗ COD ಅವ್ರು ಏನು ಎನ್ಕ್ವೈರಿ ಮಾಡ್ತಾರೆ ಮಾಡಲಿ, ಅದ್ರ ಮ್ಯಾಗಿಂದ ತೀರ್ಮಾನ ಸರ್ಕಾರ ಮಾಡ್ಬೇಕು, ನಮಗೆ ಸಂಬಂಧ ಇಲ್ಲ ಅದು. ಅವ್ರು ಬರ್ದಾರ ನನಗೆ ಈ ಥರ 7 ಪೇಜಿನ ಲೆಟ್ರ್ ಬರ್ದಾರ ನನಗೆ ಈ ಥರ. ಅವರು ನಾವೆಲ್ಲ ಮುಗಿಸ್ಕೊಂಡು ಇದಕ್ಕೆ ಬಂದ್ವಿ, ನಾವು ವಿಧಾನಸೌಧಕ್ಕೆ ಸೌ ಸಡ್ಜರ್ನಾಗಣ ಗೇಟ್ ಕಡೆ ಬಂದು ನಾವು ಧರ್ನಾ ಮಾಡ್ತಿದ್ವಿ. ಧರ್ನಾ ಮಾಡೋದು 6:50ಕ್ಕೆ ನಮ್ಮನ್ನು ಹಿಡ್ಕೊಂಡು ಹೋಗ್ಯಾರ. ಹೋಗಿ ಎಲ್ಲ ಕಡೆ ಸುತ್ತಾಡ್ಯಾರ. ರಾತ್ರಿ 5 ಗಂಟೆ ಮಟ್ಟ ನಾನು ಕರ್ಕೊಂಡು ಅಡ್ಡಾಡ್ಯಾರ. ಅದಕ್ಕೆ ನನ್ನ ಹಕ್ಕಿಗೆ ಚ್ಯುತಿ ಬಂದೈತಿ. ಅದಕ್ಕೆ ಅವ್ರ ಮೇಲೆ ನನಗೆ ಇದನ್ನು ಮಾಡಿದವ್ರ ಮೇಲೆ ಕ್ರಮ ತೊಗೋಬೇಕಂತ ಬರ್ದಾರ ಅವ್ರು.
ಈ ಕಾಂಗ್ರೆಸ್ ನಾಯಕರೆಲ್ಲರೂ ಸರ್, ಸಭಾಪತಿಗಳು ಹೆಣ್ಮಕ್ಳಿಗೆ ದೌರ್ಜನ್ಯ ಆದ್ರೂ ಏನೂ ಮಾತಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ನೋಡ್ರಿ, ನಾನು ನಿಮಗೆ ಹೇಳ್ತೀನಿ, ಯಾರೋ ಮಾತಾಡಿದ್ರೆ ಅದ್ರ ಬಗ್ಗೆ ನಾ ಮಾತಾಡಂಗಿಲ್ಲ. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ನಾನು ನಿನ್ನೆ ಹೇಳೀನಿ, ಆಕೆ ಒಬ್ಬಾಕೆ ರಾಜಕಾರಣಿ ಅಥವಾ MLA ಅಥವಾ ಮಂತ್ರಿ ಅಂತೇಳಿ ನಾನು ಕನ್ಸಿಡರ್ ಮಾಡೋಂಗಿಲ್ಲ. ಆಕೆ ಒಬ್ಬಾಕೆ ಹೆಣ್ಣು ಮಗಳು. ನಮ್ಮ ಮನೆಯಲ್ಲಿ ನಮ್ಮ ಮಗಳಿದ್ರೆ ನಾವು ಮಾಡ್ತಿದ್ವಿ, ನಮ್ಮ ಮಗಳ ಬಗ್ಗೆ ಎಷ್ಟು ಕಾಳಜಿ ಮಾಡ್ತೀವಿ ಅಷ್ಟು ಕಾಳಜಿಯನ್ನು ವಹಿಸುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಕಾನೂನುಗಳು ಇರ್ತಾವೆ, ಕಾನೂನಲ್ಲಿ ನಾವೇನಂದ್ರೆ ಅದನ್ನು ಎಷ್ಟು ಸಾಧ್ಯ ಐತೆ ಅಷ್ಟನ್ನ ಪ್ರಯತ್ನವನ್ನು ಮಾಡೀನಿ. ಇಬ್ಬರನ್ನ ಬಗೆಹರಿಸಿ ಏನಾರು ಮಾಡಬೇಕು ಅಂತ ಮಾಡಿ ಅವರಿಬ್ಬರು ಒಪ್ಪಲಾರ್ದಾಗ ಈ ಘಟನೆ ಆಗೈತಿ. ಅದಕ್ಕೆ ಕೆಲವರು ಹೇಳಿದ್ರೆ ಹೇಳಿ, ಇಡೀ ದೇಶ ಹೇಳ್ತೈತಿ ನಾವು ಕೊಟ್ಟಂಥ ತೀರ್ಮಾನ ಅತ್ಯಂತ ಶ್ರೇಷ್ಠವಾದಂಥ ತೀರ್ಮಾನ ಅಂತ ಒಂದು. ಎರಡನೇ ದಿನ ಅದನ್ನು ಬೆಂಕಿ ಹತ್ತಿದಾಗ ಇನ್ನಷ್ಟು ಪೆಟ್ರೋಲ್ ಹಾಕೋ ಕೆಲಸ ಮಾಡಬಾರ್ದು, ಅದನ್ನು ಯಾರೂ ಮಾಡಬಾರ್ದು, ಆ ಪಕ್ಷ ಈ ಪಕ್ಷ ತಿಳಿಬಾರ್ದು. ನಾವು ಅದೇನು ಮಾಡಿದ್ವಿ ಅಂದರೆ ಇಬ್ಬರನ್ನೂ ಸಮಾಧಾನ ಮಾಡಿ ಅವ್ರನ್ನ ಕರೆದು ನಾನು ಈ ಥರ ನನ್ನ ತೀರ್ಮಾನವನ್ನು ನಾನು ಕೊಟ್ಟಿದ್ದೀನಿ. ನನ್ನ ತೀರ್ಮಾನವನ್ನು ಕೊಟ್ಟಿದಾಗ ಆ ತೀರ್ಮಾನಕ್ಕೆ ಎಲ್ಲರೂ ಏನಂದ್ರೆ ಸರಿ ಇದೆ ಅಂತ ಹೇಳಿದ್ದಾರೆ. ಮತ್ತು ಈಗ ಅದ್ರಾಗ ನಾವು ಹೆಣ್ಮಕ್ಳಂದ್ರೆ ಆ ಹೆಣ್ಮಗಳನ್ನ ಹೇಳಿದೆವು. ನಾವು ಫಸ್ಟ್ ಆಕಿನ ಏನಂದ್ರೆ ನಾವು ಒಬ್ಬಕ್ಕೆ ರಾಜಕಾರಣಿ ನೋಡೋಂಗಿಲ್ಲ, ಒಬ್ಬ ಮಂತ್ರಿ ಅಂತ ನೋಡೋಂಗಿಲ್ಲ, ಒಬ್ಬ ಹೆಣ್ಣು ಮಗಳು ಆಕೆ ನಮ್ಮ ಮಗಳು ಅನ್ನುವಂಥ ಭಾವನೆ ಇಟ್ಕೊಂಡು ಆಕೆ ನೋವಾದದ್ನಂದ್ರೆ ಮೊದಲಾವತ್ತೇನಂತಿಲ್ಲ. ದಿನನಿತ್ಯ ಅವರ ಮಾಧ್ಯಮದಲ್ಲಿ ಬರುವಾಗ ಅವ್ರ ಮುಖ ಅವ್ರ ಕಣ್ಣೀರು ನೋಡಿದಾಗ ನನಗೂ ಕೆಟ್ಟ ಅನ್ನಿಸ್ತಿದೆ. ಅದಕ್ಕೆ ಅವ್ರಿಗೆ ಯಾವುದೇ ರೀತಿಯಿಂದ ಅವಮಾನ ಮತ್ತೊಂದು ಆಗಬಾರ್ದು ಅನ್ನೋಂಥ ದೃಷ್ಟಿಯಿಂದ ಸಾಧ್ಯವಾದಂಥ ಎಲ್ಲ ರೀತಿಯಿಂದ ನನ್ನ ಪ್ರಯತ್ನವನ್ನು ಮಾಡಿ ಅದ್ರ ಕಾನೂನನ್ನು ಬಿಟ್ಟು ನನಗೆ ಹೋಗಕ್ಕೆ ಬರೋಂಗಿಲ್ಲ. ಮತ್ತು CT ರವಿಯನ್ನು ಎಲ್ಲ ಕಡೆ ತೊಗೊಂಡೋಗಿ ಮಾಡುವಂಥದ್ದು ಪೊಲೀಸರು ಸರಿಯಲ್ಲ.
ಅದನ್ನೂ ಸಹಿತ ನಾನು ಹೇಳಿದ್ದೀನಿ. ಇದರಲ್ಲಿ ನನ್ನ ತೀರ್ಪನ್ನು ಕೊಟ್ಟಿನಿ. ಆ ತೀರ್ಪು ಕೊಟ್ಟ ನಂತರ ಮುಂದೆ ಯಾರೂ ಅದನ್ನು ಪ್ರಶ್ನೆ ಮಾಡುವಂಥ ಇದು ಬರೋದಿಲ್ಲ. ನನ್ನ ತೀರ್ಪಿನಲ್ಲಿ ಏನಿದೆ ಅಂದ್ರೆ ಅವರಿಗೆ ಸಮಾಧಾನ ಆಗಬೇಕು, ಇಬ್ಬರಿಗೂ CT ರವಿಗೂ ಆಗಬೇಕು, ಅವರಿಗೂ ಆಗಬೇಕು. CT ರವಿನೂ ನಮ್ಮ ಸದಸ್ಯನಿದ್ದರಿಂದ ಅವನಿಗೂ ಸಹಿತ ಸಮಾನವಾದಂಥ ಅವಕಾಶವನ್ನು ನಾವು ಕೊಡಬೇಕು, ಕೊಟ್ಟಿವಿ ನಾವು. ಅವಾಗ ಹೇಳಿ, ಆಪಾದನೆಗೆ ಒಳಗಾದವರು, ಆಪಾದನೆ ಮಾಡಿದವರು ಈ ವಿಷಯದ ಸತ್ಯಾಸತ್ಯ ಕುರಿತು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗುತ್ತದೆ. ಜವಾಬ್ದಾರಿ ಸ್ಥಾನದಲ್ಲಿ ಹಾಗೂ ಸಾರ್ವಜನಿಕ ಜೀವನದಲ್ಲಿ ನಾವುಗಳು ಇತರಿಗೆ ಮಾದರಿಯಾಗುವಂತೆ ನಡೆದುಕೊಳ್ಳಬೇಕೆಂಬುದು ನನ್ನ ಅಭಿಲಾಷೆ. ಅದನ್ನು ಎಲ್ಲ ಗೌರವಾನ್ವಿತ ಶಾಸಕರು ತಿಳಿದುಕೊಳ್ಳಬೇಕೆಂದು ನನ್ನ ಕಳಕಳಿಯ ಮನವಿಯನ್ನು ತಾವು ಅರ್ಥ ಮಾಡಿಕೊಳ್ಳುತ್ತೀರಿ ಎಂದು ಭಾವಿಸಿದ್ದೇನೆ. ಯಾವುದೇ ಮಹಿಳೆಯು ತನ್ನ ಕುರಿತಾದ ವಿನಾಕಾರಣ ಸಾರ್ವಜನಿಕವಾಗಿ ಅಗೌರವಿಸಿಕೊಳ್ಳುವಂಥ ಮಾತನ್ನು ಆಡಿದ್ದಾರೆ ಎಂದು ದೂರನ್ನು ನೀಡುವುದಿಲ್ಲ ಎಂದು ನನ್ನ ನಂಬಿಕೆ. ಅವರಿಗೆ ಸುಮ್ಮನೆ ನನಗೆ ಇಂಥ ಶಬ್ದ ಅಂದರು ಅಂತೇಳಿ ಹೇಳಂಗಿಲ್ಲ. ಆಗಿದ್ದ ಹಿಂಗೆ ಆಗೈತೆ ಅನ್ನುವಂಥ ಮನಸ್ಸಿನ ಮೇಲೆ ಹೇಳ್ಯಾರ. ಅದ್ರ ಮೇಲೆ ಭಾಳ ಗಂಭೀರವಾಗಿ ಚಿಂತೆ ಮಾಡಿ ಅವಾಗೇನಂದ್ರೆ ಬೆಂಕಿ ಹಚ್ಚಿದಾಗ ತುಪ್ಪ ಹಾಕಬಾರ್ದು, ಅದನ್ನು ಸಮಾಧಾನ ಮಾಡುವಂಥ ಕೆಲಸವನ್ನು ಮಾಡಿ ನಾನು. ಅದಕ್ಕೆ ಬೇರೆ ಅರ್ಥಗಳು ಮತ್ತು ಯಾರೇ ಹೆಣ್ಮಕ್ಳಿಗೆ ನಾ ಹೇಳಿದ್ದು ಒಂದೇ ಮಾತು ಹೇಳಿ, ನಿಮ್ಗೆ ಹೆಚ್ಚಿನ ಮಾತು ಯಾರೂ ಕೇಳಬಾರ್ದು ನನ್ನ ದೃಷ್ಟಿಯಿಂದ ಹೇಳಿನಿ. ಆಕಿನೂ ಒಬ್ಬಾಕಿ ನಮ್ಮ ಮಗಳು, ನಮ್ಮ ತಂಗಿಯೋ, ಅಕ್ಕೋ ಇಂಥ ಈ ದೃಷ್ಟಿಯಿಂದ ನೋಡಿದ ಹೊರತಾಗಿ ಆಕಿ ಈ ಸೆಷನ್ ಆದ ನಂತರ ನಮ್ದು ಎರಡು ಜನ ಅಂತ ದಿನನಿತ್ಯ ಅವ್ರದ್ದು TV ಮತ್ತೊಂದು ನೋಡಿದಾಗ ನನಗೆ ಹಂಗನಿತ್ತ. ನಾನು ಖಂಡಿತವಾಗಿ ಅದೇ ರೀತಿಯಿಂದ ಅದೇ ಭಾವನೆಯಿಂದನೇ ನಾನು ನಡ್ಕೊಳ್ತೀನಿ. ಮತ್ತು ಅದೇ ರೀತಿಯಿಂದ CT ರವಿಗೂ ಸಹಿತ ಏನೇ ನೀವೆಲ್ಲ ಹ್ಯಾರಾಸ್ಮೆಂಟ್ ಆಗಿ ಅದನ್ನು ನಾವು ಮುಂದಿನ ದಿನಮಾನಗಳಲ್ಲಿ ಅದನ್ನು ಸಹಿತ ನಾವು ಚರ್ಚೆ ಮಾಡ್ತೀವಿ. ನಿನ್ನೆ ಅವರು ಎಲ್ಲ ಅದು ಸಿಗೋದಿಲ್ಲ ಐತೆ. ನಾನು ನಿನ್ನೆ ಅವ್ರು ನನ್ನ ಕಂಪ್ಲೇಂಟ್ ಮಾಡ್ಯಾರ. ಇದು ಏನು ಮಾಡ್ಯಾರ ಅಂದ್ರೆ ರೆಫರೆನ್ಸನ್ನು ಅವ್ರು ಹಾಕ್ಯಾರ. ಇಲ್ಲಿ ಸ್ಥಳ ಬೇರೆ ಪೊಲೀಸ್ ಠಾಣೆ ವ್ಯಾಪ್ತಿ ಬರುವುದು, ಆ ಪೊಲೀಸ್ ಠಾಣೆ ಹೆಸರು, ಫಿರ್ಯಾದಿದಾರ ಹೆಸರು ಹಾಕಿ ಅದು ವಿಧಾನ ಪರಿಷತ್ನಲ್ಲಿ ನಡೆದಂಥ ಘಟನೆ ಅಂತ ಹಾಕ್ಯಾರ. ಅದು ತಪ್ಪಂತ ಈಗ ನಾವು ಕೊಟ್ಟಾರ ಒಂದು 5 ನಿಮಿಷ ಆಕಿ ಕಂಪ್ಲೇಂಟ್ ಕೊಟ್ಟಾರ. ಯಾರು? ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಐತೆ ನೋಡಿ ಕಂಪ್ಲೇಂಟ್ ಐತೆ ಅವ್ರು, ಸಿಕ್ಕದ್ ಬಿಡ ಅಂತ ಹೇಳಿ. ಅವರು the police inspector Hirebagewadi police station ಅಂತ ಕೊಟ್ಟಾರ ಅವರು. Complaint regarding insult of modesty of woman, sexual harassment and outraging the modesty of woman by CT Ravi MLC. ಈ ಇದ್ರ ಮೇಲೆ ಅವರು ಕಂಪ್ಲೇಂಟ್ ಆಗೈತೆ ಅದು. ಇದನ್ನು ಬರ್ದಾರ ಅವರು. Attending my duties legislative council on the first floor ಅದೆಲ್ಲ ಬರೆದು ಈಗ ಹಿಂಗೆ ಮಾಡ್ಯಾರ ಅಂತ ಕೊಟ್ಟಾರೆ. ಇದ್ರ ಮೇಲೆ ಪೊಲೀಸರು ಕೇಸ್ ರಿಜಿಸ್ಟರ್ ಮಾಡ್ಯಾರ. ಅವ್ರು ಕೊಟ್ಟಂಥ ಕಂಪ್ಲೇಂಟ್ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ಯಾರ. ಕೇಸ್ ರಿಜಿಸ್ಟರ್ ಮಾಡಿದ ನಂತರ ಆ ಕೇಸನ್ನು ಅದು ಹಾಕಿದ್ದಾರೆ. ನಾವು ಹೇಳಿದ್ವಿ ಈಗಾಗಲೇ ಅವ್ರು ಮಹಜರ್ ಮಾಡ್ತಂದು ನನಗೆ ಕೇಳಿದರು. ಅಲ್ಲಿ ಮಹಜರ್ ಮಾಡೋಕೆ ಐತೇನು ಇಲ್ಲ, ಸದನ ಮುಗಿದೋಗೈತಿ, ಯಾರು ಇರಂಗಿಲ್ಲ, ಕುರ್ಚಿ ಟೇಬಲ್ ಮಹಜರ್ ಮಾಡ್ತಾರೆ.